ಕಾಂಗ್ರೆಸ್ನಲ್ಲಿ ಕ್ಷಿಪ್ರ ಕ್ರಾಂತಿ ಉಂಟಾಗುತ್ತೆ ಅಂತ ಹೇಳ್ತಾರೆ.
ಅದಕ್ಕೆ ಹೇಳಿದ್ದು ವಿದೂಷಕನ ಪಾತ್ರ ಅಂತೇಳಿ. ಈ ಕ್ಷಿಪ್ರಕ್ರಾಂತಿ ಯಾವತ್ತಿಂದ ಹೇಳ್ತಾ ಇದ್ದಾರೆ ಅವರು? ಭಾರತೀಯ ಜನತಾ ಪಕ್ಷದ ರಾಜ್ಯ ಘಟಕದ ಅಧ್ಯಕ್ಷರಾಗಿ 15 ದಿನಕ್ಕೆ ಸ್ಟಾರ್ಟ್ ಮಾಡಿದ್ರು, ಈ ಸರ್ಕಾರ ಇರಲ್ಲ, ಈ ಸರ್ಕಾರ ಹೋಗುತ್ತೆ, ಈ ಥರದ್ದು. ಹಾಗಾಗಿ ಕ್ಷಿಪ್ರಕ್ರಾಂತಿ ಏನಾಗುತ್ತೆ ಜನಕ್ಕೆ ಗೊತ್ತಿದೆ. ಭಾರತೀಯ ಜನತಾ ಪಕ್ಷದಲ್ಲಿ ಆಗ್ತಾ ಇರ್ತಕ್ಕಂಥ ಕ್ಷಿಪ್ರಕ್ರಾಂತಿಯನ್ನು ತಡೆಯುವಂಥ ಪ್ರಯತ್ನವನ್ನು ಸನ್ಮಾನ್ಯ ವಿಜಯೇಂದ್ರ ಅವರು ಮಾಡಲಿ. ಅದು ಬಿಟ್ಟು ವಿದೂಷಕನ ಪಾತ್ರ ಬೇಡ. ಇನ್ನೇನು ಪ್ರಶ್ನೆ ಅಂತ ಕೇಳ್ಬೋದು.
ಸರ್, ಕೆಪಿಸಿಸಿ ಅಧ್ಯಕ್ಷರ ಬದಲಾವಣೆಗೆ ಸಾಕಷ್ಟು ಲಾಬಿ ನಿಮ್ಮ ಪಕ್ಷದ ಸರ್ಕಾರ ಸಚಿವರೇ ಮಾಡ್ತಿದ್ದಾರೆ ಡೆಲ್ಲಿ ಮಟ್ಟದಲ್ಲಿ.
AICC ಅಧ್ಯಕ್ಷರು ಈಗಾಗಲೇ ಅದ್ರ ಬಗ್ಗೆ ಸ್ಪಷ್ಟೀಕರಣವನ್ನು ಕೊಟ್ಟಿದ್ದಾರೆ. ಸನ್ಮಾನ್ಯ DK Shivakumar ಅವರೇ ಭಾಳ ಸ್ಪಷ್ಟವಾಗಿ ಹೇಳಿದ್ದಾರೆ. AICC ಹಂತದಲ್ಲಿ ಅದು ತೀರ್ಮಾನ ಆಗುತ್ತೆ, ನಮ್ಮ ಹಂತದಲ್ಲಿ ಅದು ಯಾವುದು ಚರ್ಚೆ ಆಗೋದಕ್ಕೆ ಅವಕಾಶಗಳಿಲ್ಲ.
ಯಾವಾಗ ತೀರ್ಮಾನ ಆಗುತ್ತೆ?
ಸನ್ಮಾನ್ಯ ಮಲ್ಲಿಕಾರ್ಜುನ್ ಖರ್ಗೆರವರೇ ಮಾತಾಡಿದ್ದಾರೆ, ಅದನ್ನು ಅವರೇ ಉತ್ತರ ಕೊಡ್ತಾರೆ. ಯಾಕೆಂದರೆ ಕರ್ನಾಟಕದವರೇ ಈಗ AICC ಅಧ್ಯಕ್ಷ ಆಗಿರೋದ್ರಿಂದ ಇಲ್ಲಿನ ಎಲ್ಲ ಬೆಳವಣಿಗೆಗಳು ಸನ್ಮಾನ್ಯ ಮಲ್ಲಿಕಾರ್ಜುನ್ ಖರ್ಗೆರವ್ರಿಗೆ ಗೊತ್ತಿದೆ. ಅವರು ಸಮರ್ಥರಿದ್ದಾರೆ, ಈ ಸಮಸ್ಯೆಯನ್ನು ಬಗೆಹರಿಸ್ತಾರೆ. Thank you.
Ramesh sir, ಇನ್ನೊಂದು ಕುಮಾರಸ್ವಾಮಿ ಅವರು ಲೋಕಾಯುಕ್ತ ವರದಿ ಬಗ್ಗೆ ಅನುಮಾನವನ್ನು ವ್ಯಕ್ತಪಡಿಸಿದ್ದಾರೆ. ಅಂದ್ರೆ ಸರ್ಕಾರದ ಅಂಡರಲ್ಲಿ ಇರುವಂತದ್ದು, ಹಾಗಾಗಿ ಅವರು ಮೇಲಧಿಕಾರಿಗೆ ರಿಪೋರ್ಟ್ ಕೊಟ್ಟು ಆಮೇಲೆ ಕೊಡ್ತಾರೆ ಇವರು. ಸೊ ಹೇಗೆ ಇದನ್ನ ರಿಪೋರ್ಟ್ ಅನ್ನು ಒಪ್ಕೊಳ್ಳೋದು ಅಂತ ಹೇಳಿದ್ದಾರೆ.
ಅಲ್ಲ, ಅವ್ರು ಲೋಕಾಯುಕ್ತಕ್ಕೆ ಅನುಮಾನ ವ್ಯಕ್ತಪಡಿಸಿದ್ರೆ ನನಗೆ ಖಂಡಿತ ಬೇಜಾರಿಲ್ಲ. ಅವ್ರ ಕುಟುಂಬದ ಸದಸ್ಯರ ಬಗ್ಗೆನೂ ಅನುಮಾನ ವ್ಯಕ್ತಪಡಿಸ್ತಾರೆ. ಆ ಮನೋರಾಗನ ಸರಿಪಡಿಸ್ಕೊಳ್ಳಿ ಅವರು. ಲೋಕಾಯುಕ್ತ ಇವತ್ತೇನು ತನಿಖೆ ಮಾಡ್ತಾ ಇದೆ, ಅದು ಕರ್ನಾಟಕ ಹೈಕೋರ್ಟ್ ನಿರ್ದೇಶನಕ್ಕೆ ಅನುಗುಣವಾಗಿ ಲೋಕಾಯುಕ್ತ ತನಿಖೆ ಆಗ್ತಾ ಇರ್ತಕ್ಕಂಥದ್ದು. ಹಾಗಾಗಿ ಜನರ ಹಾದಿ ತಪ್ಪಿಸುವಂಥದ್ದು ಬೇಡ, ಮತ್ತು ಸಿಂಪತಿ ಗಿಟ್ಟಿಸ್ಕೊಳ್ಳುವಂಥದ್ದು ಅವಶ್ಯಕತೆ ಇಲ್ಲ. ಕುಮಾರಸ್ವಾಮಿರವರಿಗೆ ಪಾರದರ್ಶಕವಾಗಿ ತನಿಖೆಗೆ ಸಹಕಾರವನ್ನು ಕೊಡಲಿ.
ಇದು ಮುಂದಿನ ದಿನಗಳಲ್ಲಿ ರಾಜ್ಯ ಸರ್ಕಾರದಲ್ಲಿ ಕ್ಷಿಪ್ರ ಕ್ರಾಂತಿ ಆಗುತ್ತೆ ಅನ್ನುವ ರೀತಿಯಲ್ಲಿ ಹೇಳ್ತಿದ್ದಾರೆ ಸರ್
ಯಾರು ಅವ್ರ ಮನೆಯಲ್ಲಿ ಕ್ಷಿಪ್ರಕ್ರಾಂತಿ ಆಗಿದೆ, ಅದನ್ನು ಸರಿಪಡಿಸ್ಕೊಳ್ಳಿ ಮೊದಲು ಅವರು.
ಕುಮಾರಸ್ವಾಮಿ ಅವರು.
ಸನ್ಮಾನ್ಯ ಕುಮಾರಸ್ವಾಮಿ ಅವ್ರ ಮೇಲೆ ಕ್ಷಿಪ್ರಕ್ರಾಂತಿ ಆಗಿದೆಯಲ್ಲ, ಯಾರ್ಯಾರಿಗೆ ಜೈಲಲ್ಲಿದ್ದಾರೋ ಅದಕ್ಕೆ ಉತ್ತರ ಕೊಡಲಿ ಸಾರ್ವಜನಿಕವಾಗಿ. ಆಮೇಲೆ ಉಳಿದಿದ್ದವ್ರು ಮಾತಾಡಲಿ congress ಪಕ್ಷದ ಬಗ್ಗೆ, congress ಪಕ್ಷದ ನಾಯಕರ ಬಗ್ಗೆ.